ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ಪ್ರಗತಿಯ ಒಂದು ಹೆಜ್ಜೆಯಲ್ಲಿ ನಮ್ಮ ಒಂದು ಹೆಜ್ಜೆಯನ್ನಿಟ್ಟು ನಡೀತು. ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ನೆಚ್ಚಿನ ನಾಯಕರು, ಹೃದಯ ಶೀಲವಂತರು UB Badkar ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಬೋಲೋ ಭಾರತ್ ಮಾತಾ. ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಸಲೀಂ ಅಹ್ಮದ್ ಅವರಿಗೆ. ಲೋಕಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ
ಸೇರಿದಂತ ಎಲ್ಲ ಹಿರಿಯರಿಗೂ, ಎಲ್ಲ ನನ್ನ ಯುವ ಮಿತ್ರರಿಗೂ ನನ್ನ ಶುಭ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಭ್ಯರ್ಥಿಯಾದಂತ anandswami gaddadevarmath ಅವರ ಪರ ನಮ್ಮ ಪಕ್ಷದ ಸಾಧನೆ, ನಮ್ಮ ಪಕ್ಷ ಮುಂದೆ ತರಲಿರುವ ಕಾರ್ಯಕ್ರಮಗಳ ಬಗ್ಗೆ ಹೇಳಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಬಹಳ ಪ್ರಮುಖವಾದ ಚುನಾವಣೆ ಅಂದ್ರೆ ಕೇವಲ ಮತದಾನ ಮಾಡ್ತಕ್ಕಂತ ಕರ್ತವ್ಯವನ್ನ ನಿಭಾಯಿಸಿದಂತ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ತಾಯಂದ್ರಿಗೆ ನಾನು.
ಇವತ್ತು ಸರ್ಕಾರದ ಕಾರ್ಯಕ್ರಮ ಜನರಿಗೆ ಮುಟ್ಟಿದ ಮೇಲೆ ಒಂದ್ ಸ್ವಲ್ಪ ಆರ್ಥಿಕ ಶಕ್ತಿ ಇವತ್ತು ಜನರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಿಂದ ಸಿಕ್ಕಿದೆ. ಎಲ್ಲಾ ಕಡೆ ಒಂದು ಊಹಾಪೋಹ ಏನಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದವರು ದುಡ್ಡಿನ ಹೊಳೆನ ಹರಿಸ್ತಾರ ಅಂತಕ್ಕಂಥ ಊಹಾಪೋಹಗಳು ನಾವೆಲ್ಲ ಕೇಳ್ತಾ ಇದ್ವಿ. ಪಾಪ ಆನಂದ್ ಸ್ವಾಮಿ ಹತ್ರ ಹಣ ಇಲ್ಲ, ಅದರಲ್ಲೂ ಹಿಂದ್ ಬೀಳಬಾರದು ಅಂತ ಹೇಳಿ ಜನನೇ ಆನಂದ್ ಸ್ವಾಮಿಗೆ ದುಡ್ಡು ಕೊಡಕ್ ಪ್ರಾರಂಭ ಮಾಡಿದ್ದಾರೆ.
ಇದು ಒಂದು ಒಳ್ಳೆ ಲಕ್ಷಣ. ಜನನೂ ಕೂಡ ಎಲ್ಲ ರೀತಿಯಿಂದ ನಾವು ಕಾಂಗ್ರೆಸ್ ಜೊತೆ ಇದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತು ರವಾನೆ ಮಾಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿ UB Bankar ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. UB Bankar ಅವರು ಪ್ರತಿ ಬಾರಿಯೂ ಕೂಡ ನಮ್ಮ ಜೊತೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಬಾರಿ ದಾಖಲೆ ಆಗೋ ರೀತಿಯಲ್ಲಿ ಪ್ರಮಾಣದಲ್ಲಿ ನನ್ನ ಕ್ಷೇತ್ರದಿಂದ ಮತದಾನ ನಾನು ಕೊಡಿಸ್ತೀನಿ, ನಮ್ಮ ಕಾರ್ಯಕರ್ತರು ಎಲ್ಲರೂ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಇವತ್ತು ಭೇಟಿ ಕೊಟ್ಟಕ್ಕಂಥ ಸಂದರ್ಭದಲ್ಲಿ ಕಾರ್ಯಕರ್ತರ ನಾಯಕರ ಹುರುಪು ನೋಡಿದ್ರೆ ಆ ಮಾತು ಸತ್ಯ ಆಗ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದ ಮತ ಹಿರೇಕೆರೂರಿನಲ್ಲಿ anandswami gaddadevarmath ಪರವಾಗಿ ಚಲಾವಣೆ ಆಗ್ತದೆ. ಇಡೀ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದ ಗೆಲುವು ಕಾಂಗ್ರೆಸ್ ಪಕ್ಷ anandswami gaddadevarmath ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಬಿಜೆಪಿ ಹೇಳ್ತಾರೆ, ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಇದರಿಂದ ರಾಜ್ಯ ಹಾಳಾಗ್ತಾ ಇದೆ, ಬದುಕಿನ ಗ್ಯಾರಂಟಿ ಕೊಡಿ ಅಂತ ಇವತ್ತು ಯಡಿಯೂರಪ್ಪ ಹೇಳ್ತಾ ಇದ್ದಾರೆ.
ಏನ್ ಬದುಕಿನ ಗ್ಯಾರಂಟಿ ಅಂದ್ರೆ ಏನ್ ಅವ್ರು ಕೊಟ್ಟಿದ್ದ 10 ವರ್ಷ? ಕಾಂಗ್ರೆಸ್ಸಿನ ಗ್ಯಾರಂಟಿ ಅಂದ್ರೆ ಜನರಿಗೆ ಮುಟ್ಟುವ ಗ್ಯಾರಂಟಿ, ಬಿಜೆಪಿ ಗ್ಯಾರಂಟಿ ಅಂದ್ರೆ ಅದು 420. ಇಷ್ಟೇ ಹೇಳ್ಬೋದು ನಾನು.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut noni reach root premium hair oil ನೊಂದಿಗೆ. Reach root premium hair oil.
ಮೊಟ್ಟ ಮೊದಲಿಗೆ ನನ್ನ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರಿಗೆ ಧನ್ಯವಾದಗಳು ಬಯಸ್ತೀನಿ. ಇಷ್ಟೊಂದು ಅಭೂತಪೂರ್ವ ಇಂಥ ಬಿಸಿಲು, ಇಂಥ ಮಳಿ ಗಾಳಿಯಲ್ಲೂ ಸಹಿತ ನನ್ನ ಎಲ್ಲ ಶಾಸಕರು ಬಹಳ ಅಭೂತಪೂರ್ವವಾಗಿ ಕೆಲಸ ಮಾಡ್ತಾ ಎಲ್ಲರ ಒಂದು ಬೆಂಬಲ, ಆಶೀರ್ವಾದ, ಮತದಾರರ ಆಶೀರ್ವಾದ ಹೆಚ್ಚಾಗಿ ನನಗೆ ವ್ಯಕ್ತ ಆಗ್ತಿದೆ.
ನಾಲ್ಕನೇ ಬಾರಿ ಹಿರೇಕೆರೂರು.
ನಾಲ್ಕನೇ ಬಾರಿ ಹಿರೇಕೆರೂರಿಗೆ ಇವತ್ತು ಬರ್ತಾ ಇದ್ದೀನಿ. ಅಭೂತಪೂರ್ವ ಅದು ಹುಮ್ಮಸ್ಸು ಇನ್ನೂ ಇಮ್ಮಡಿ ಆಗ್ತಾ ಇದೆ.
ಇಬ್ಬರು ದಿಗ್ಗಜ ನಾಯಕರು ಜೊತೆ ಸೇರಿದ್ದಾರೆ. ಜನ ಏನ
ಆ
ಜನರ ರೆಸ್ಪಾನ್ಸ್ ಹೆಂಗಿದೆ? ಇಬ್ಬರು ದಿಗ್ಗಜ ನಾಯಕರು.
ಅದೇ ಹೇಳ್ತಿದ್ದೀನಲ್ಲ, ಜನರ ಸ್ಪಂದನೆ ಅಭೂತಪೂರ್ವವಾಗಿದೆ. ನೀವು ನೋಡಿದೀರಾ, ಇವತ್ತು ಎಲ್ಲಿ ನೋಡಿದ್ರು ಅದು ಕಾಂಗ್ರೆಸ್ಸಿನ ಮಯವಾಗಿದೆ.
ಒಂದ್ ಕಡೆ ಮೋದಿ ಗ್ಯಾರಂಟಿ, ಒಂದ್ ಕಡೆ ಕಾಂಗ್ರೆಸ್ ಗ್ಯಾರಂಟಿ, ಮತ್ತೊಂದ್ ಕಡೆ ಮೋದಿ ಅಲೆ, ಈ ಎರಡರ ನಡುವೆ ಫೈಟ್ ನಡೀತಾ ಇದೆ.
ಅದೇ ಅಲೆ ಬಗ್ಗೆ ಅಂತೂ ಆಲ್ರೆಡಿ ಹೇಳ್ಬಿಟ್ಟಿದೀವಿ. ಈಗ ಇದ್ರ ಬಗ್ಗೆ ನಮ್ಮ ಮಾನ್ಯ ಸಾಹೇಬ್ರು ಈಗ ಮಾತಾಡಿದ್ ತಾವು ಕೇಳಿಸ್ಕೊಂಡಿದ್ದೀರಿ. ಬಣಕಾರ್ ಸಾಹೇಬ್ರು ಹೇಳಿದ್ದಾರೆ ಯಾವ ಗ್ಯಾರಂಟಿಗಳು ಜನರಿಗೆ ಮುಟ್ಟಿದೆ, ಯಾವ ಗ್ಯಾರಂಟಿಗಳು ಜನರಿಗೆ ಮುಟ್ಟಿಲ್ಲ ಅಂತ ಜನರು ಹೇಳ್ತಿದ್ದಾರೆ. ಅದಕ್ಕೆ ನಮ್ಮ ಕಾಂಗ್ರೆಸ್ಸಿನ ಎಲ್ಲಾ ಗ್ಯಾರಂಟಿಗಳು ಇವತ್ತು ಮನೆ ಮನೆಗೆ ಮುಟ್ಟಿದಾವು.
ಸಾಮಾನ್ಯವಾಗಿ ರಾಜಕಾರಣಿ ಹಣ ಕೊಡ್ತಾರೆ ಜನರಿಗೆ, ಜನರೇ ನಿಮ್ಗೆ ದುಡ್ಡು ಕೊಟ್ಟು ಕಾಲ್ ಬೀಳ್ತಾರೆ.
ಅದೇ ಅವರ ಪ್ರೀತಿ ವಿಶ್ವಾಸಕ್ಕೆ ನಾ ಯಾವಾಗ್ಲೂ ಧನ್ಯವಾದ ಹೇಳ ಬಯಸ್ತೇನೆ.
ಇವತ್ತೇ ಒಂದು 50,000 ಕೊಟ್ಟರು ನಿಮಗೆ.
ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಎಷ್ಟು ನಾ ಧನ್ಯವಾದ ಹೇಳಿದ್ರು, ಎಷ್ಟು ಅವರ ಆಶೀರ್ವಾದ, ಅವರ ಪ್ರೀತಿ ವಿಶ್ವಾಸಕ್ಕೆ ನಾ ಎಷ್ಟು ಚಿರಋಣಿ ಹೇಳಿದ್ರು ನಾ ಕಡಿಮೆನೇ. ಅದು ಅವ್ರಿಗೆ ಬಹಳ ಧನ್ಯವಾದ ಹೇಳ ಬಯಸ್ತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.